ಮೈಸೂರಿನಲ್ಲಿ ಕರ್ನಾಟಕ ಬಂದ್ಗೆ ನೀರಸ ನೀರಸ ಪ್ರತಿಕ್ರಿಯೆ ಅಂತ ಹೇಳ್ಬೋದು. ಕಂಪ್ಲೀಟ್ ಆಗಿ ಮೈಸೂರಿನಲ್ಲಿ ಸಂಪೂರ್ಣ ಕರ್ನಾಟಕ ಬಂದ್ ಫೇಲ್ಯೂರ್ ಆಗಿದೆ. ಇನ್ನ ಈ ಬಗ್ಗೆ ಮಾತಾಡ್ಲಿಕ್ಕೆ ನನ್ನೊಟ್ಟಿಗೆ ಆಟೋ ಡ್ರೈವರ್ಸ್ ಇದ್ರೆ ನಾನು ಅವ್ರನ್ನ ಮಾತಾಡ್ತೀನಿ. ಸರ್, ಮೊದಲನೇದಾಗಿ ಇವತ್ತು ಕರ್ನಾಟಕ ಬಂದಿತ್ತು ಸರ್, ಮೈಸೂರಿನಲ್ಲಿ ನೀರಸ ಪ್ರತಿಕ್ರಿಯೆ, ಏನಂತೀರಾ ಸರ್?
ಸರ್, ನಮ್ದು ಕ- ನಮ್ದು ಯೂನಿಯನ್ ಇದೆ ಸರ್, ಸಂಯುಕ್ತ ಕರ್ನಾಟಕ ಆಟೋ ಚಾಲಕರ ಮಾಲೀಕರ ಸಂಘ ಅಂತ. ನಾವು ಖಂಡಿತ ಅವ್ರಿಗೆ ಬೆಂಬಲ ಕೊಡೋದಿಲ್ಲ ಸರ್. ಯಾಕೆ ಅಂದ್ರೆ ಇವತ್ತು ಪಾಪ ಮಕ್ಕಳಿಗೆ ಸಾವಿರಾರು ಜನಕ್ಕೆ ಎಕ್ಸಾಮ್ ಇದೆ. ಇವರೆಲ್ಲ ಏನೋ ಒಂದು ಯಾರು ಸಂಘ ಸಂಸ್ಥೆಯವ್ರನ್ನ ಕರೆದು ಏನೋ ಒಂದು ಮಾತಾಡಿ ಒಂದು ಡೇಟ್ ಫಿಕ್ಸ್ ಮಾಡಿಲ್ಲ. ಇವ್ರು ಇಷ್ಟ ಬಂದಂಗೆ ಇವ್ರು ಮಾಡ್ಕೊಂಡಿದ್ದಾರೆ. ಅದೇ ರೀತಿ ನಮ್ಮ ವಾಟಾಳ್ ನಾಗರಾಜ್ ಸಾಹೇಬ್ರಿಗೆ ನಮ್ದು ಖಂಡಿತ ಬೆಂಬಲ ಇಲ್ಲ. ಯಾಕೆಂದ್ರೆ ನಮ್ಮ ಆಟೋದವ್ರು ಏನೇ ಸ್ಟ್ರೈಕ್ ಮಾಡ್ಬೇಕಾದ್ರು ನಮ್ಗೆ ಯಾವುದೇ ರೀತಿ ಬೆಂಬಲ ಕೊಟ್ಟಿರೋದಿಲ್ಲ. ನಾವು ಅವ್ರಿಗೆ ಇವತ್ತು ಬಂದಿಗೆ ನೀರಸ ಪ್ರತಿಕ್ರಿಯೆ ಇಲ್ಲ ಸರ್. ಯಾಕಂದ್ರೆ ನಮ್ದು ಒಂದು ಹೋರಾಟ ಮಾಡ್ತೀವಿ, ಅವ್ರಿಗಿಂತ ಹೋರಾಟ ಜಾಸ್ತಿ ಮಾಡ್ತೀವಿ. ಎಲ್ಲಾ ಸಂಘ ಸಂಸ್ಥೆಯವ್ರನ್ನ ಕರೆದು ಮಾತಾಡಿ ಒಂದ್ ಒಳ್ಳೆ ಡೇಟ್ ಫಿಕ್ಸ್ ಮಾಡಿ, ಅವ್ರೇನೋ ಮಹಾರಾಷ್ಟ್ರದವ್ರು ಬುದ್ಧಿ ಇಲ್ಲದೆ ಮಾಡ್ತಾ ಇದಾರೆ. ಇವರು ಒಂದ್ ಏನೋ ಒಂದು ಏನು ಫಿಕ್ಸ್ ಮಾಡ್ದೇನೆ ಪಾಪ ಕಷ್ಟ ಪಡೋರ್ಗೆ, ದಿನನಿತ್ಯ ವ್ಯಾಪಾರದವ್ರಿಗೆ, ಆಟೋದವ್ರಿಗೆ ಎಲ್ಲರೂ ಕಷ್ಟ ಕೊಡ್ತಾ ಇದಾರೆ. ಖಂಡಿತ ನಮ್ಮ ಅವ್ರಿಗೆ ಬೆಂಬಲ ಇಲ್ಲ. ನಾವು ಸ್ಟ್ರೈಕ್ ಮಾಡೋದಿಲ್ಲ, ನಾವು ಆಟೋ ಓಡಿಸ್ತೀವಿ.
ಅಲ್ಲ ಸರ್, ಇನ್ನೊಂದೇನಂದ್ರೆ ಈಗ ಹಲ್ಲೆ ಆಗಿರೋದು ಕೂಡ ಚಾಲಕರ ಮೇಲೆನೆ, ಬಸ್ ಚಾಲಕರ ಮೇಲೆ ಹಲ್ಲೆ ಆಗಿದೆ. ನೀವು ಚಾಲಕರೆಲ್ಲ ಒಟ್ಟಾಗಿ ಇದನ್ನ ಪ್ರತಿಭಟಿಸ್ಬೇಕಲ್ವಾ ಅಂತ.
ಸರ್, ನಾವು ಮಾಡ್ತೀವಿ ಸರ್. ಅದಕ್ಕೆ ಒಳ್ಳೆ ಡೇಟ್ ಫಿಕ್ಸ್ ಮಾಡಬೇಕು, ಒಳ್ಳೆ ದಿನ ಮಾಡಬೇಕು. ಅದಕ್ಕೆ ನಾವು ಎಲ್ಲರಿಗೂ ಯಾರಿಗೂ ಪಬ್ಲಿಕ್ ತೊಂದರೆ ಕೊಡದೇ ಇರ್ತಾರ ಅದಕ್ಕಿಂತ ಜೋರಾಗಿ ಹೋರಾಟ ಮಾಡ್ತೀವಿ. ಆದ್ರೆ ಇವತ್ತು ಎಕ್ಸಾಮ್ಗಳು ಇರೋದ್ರಿಂದ ಜನಗಳಿಗೆ ತೊಂದರೆ ಕೊಡಕ್ ನಮ್ಗೆ ಇಷ್ಟ ಇಲ್ಲ. ಮಕ್ಕಳಿಗೆ ಲಕ್ಷಾಂತರ ಜನದ ಭವಿಷ್ಯ ಇದೆ. ಆದ ಕಾರಣ ನಮ್ದು ಪ್ರತಿಕ್ರಿಯೆ ವಾಟಾಳ್ ನಾಗರಾಜ್ ಅವ್ರಿಗಿಲ್ಲ. ಕನ್ನಡಕ್ಕಾಗಿ ಹೋರಾಟ ಮಾಡ್ತೀವಿ, ಜಲ ನಲ ನೀರು ಎಲ್ಲಕ್ಕೋಸ್ಕರ ರಕ್ತನೇ ಕೊಡ್ತೀವಿ. ಆದ್ರೆ ಇವತ್ತು ಮಾಡೋದಿಲ್ಲ.
ಅಲ್ಲ, ಈಗ ಒಂದ್ ಕಡೆ ನೋಡೋದಾಯ್ತು ಅಂದ್ರೆ ಇವತ್ತು ಮೈಸೂರಿನಲ್ಲೂ ಕೂಡ ಬಂದ್ ಅಷ್ಟಾಗಿ ಯಶಸ್ವಿ ಆಗಿಲ್ಲ. ಬೆಳಗ್ಗೆನೆ ಪ್ರತಿಭಟನಾಕಾರನ ಬಂಧಿಸುವಂತ ಕೆಲಸ ಆಯ್ತು, ಜೊತೆಗೆ ಯ- ಯಥಾಸ್ಥಿತಿಲಿ ಐತೆ ಮೈಸೂರು. ಸೊ ಬಂದ್ ಎಲ್ಲ ಒಂದ್ ಕಡೆ ಫೇಲ್ಯೂರ್ ಆಗೋದಕ್ಕೆ ಇದೇ ಕಾರಣನಾ ನಿಮ್ಗೆ? ಸಂಘ ಸ- ಬೇರೆ ಸಂಘ ಸಂಸ್ಥೆ?
ಹೌದು ಸರ್, ಒಕ್ಕೂಟ ಇರ್ಬೇಕು ಸರ್, ಎಲ್ಲ ಒಗ್ಗಟ್ಟಾಗಿ ಮಾಡ್ಬೇಕು. ಮಾಡಿದ್ರೆ ಸರ್, ಇವರೆಲ್ಲ ಒಂದ್ ಕಡೆ ಅವ್ರ ಇಷ್ಟ ಬಂದಿದ್ದ ಡೇಟ್ ಅಲ್ಲಿ ಏನೋ ಒಂದು ಇದು ಮಾಡ್ಬಿಟ್ರೆ ಅದೆಲ್ಲ ಪ್ರ- ಬಂದು ಯಶಸ್ವಿ ಆಗೋದೇ ಇಲ್ಲ ಸರ್ ಇವ್ರದ್ದು. ಇವ್ರು ಮಾಡ್ಬೇಕಂದ್ರೆ ಎಲ್ಲರನ್ನೂ ಒಗ್ಗೂಡ್ಸ್ಬೇಕು ಮೊದಲೇ. ಯಾವತ್ತಿನ ದಿನ ನೋಡ್ಕೊಳ್ಬೇಕು, ಎಕ್ಸಾಮ್ಗಳಿದೆಯಾ ಏನಿದೆಯಾ ಮತ್ತೊಂದು ಎಲ್ಲಾರ್ದು ಅನುಕೂಲ ನೋಡ್ಬೇಕು ಫಸ್ಟ್. ಅವ್ರಿಗಿಂತ ಜಾಸ್ತಿ ಹೋರಾಟ ಮಾಡ್ತೀವಿ, ಅವ್ರೇನೋ ಮಣ್ ತಿನ್ನೋ ಕೆಲಸ ಮಾಡ್ತಿದ್ದಾರೆ, ಪಾಪ ಡ್ರೈವರ್ಗಳು ತೊಂದರೆ ಕೊಡ್ತಿದ್ದಾರೆ. ಹಂಗನ್ಬಿಟ್ಟು ನಾವು ಅವ್ರಿಗೂ ಮಾಡ್ರೆ ಅವ್ರಿಗೂ ನಮಗೂ ವ್ಯತ್ಯಾಸ ಇರೋದಿಲ್ಲ. ಆ, ಹಂಗಾಗಿ ನಾವೊಂದು ಇವತ್ತು ಅವರಿಗೆ ಪ್ರತಿಕ್ರಿಯೆ ಕೊಡೋದಿಲ್ಲ. ನಮ್ಗೆ ಮುಂದಿನ ದಿನ ಇದಕ್ಕಿಂತ ದೊಡ್ಡದಾಗಿ ನಾವು ಹೋರಾಟ ಮಾಡ್ತೀವಿ ಸರ್.
ಈಗ ಡ್ರೈವರ್ ಮೇಲೆ ಹಲ್ಲೆ ಆಗಿರೋದನ್ನ ಏನ್ ಹೇಳ್ತೀರಾ ಸರ್? ಡ್ರೈವರ್ ಮೇಲೆ ಹಲ್ಲೆ ಆಗಿದ್ದಲ್ಲ.
ಸರ್, ಅದು ಖಂಡಿತ ನಾವು ಅದಕ್ಕೆ ಬ- ಇದು ಮಾಡಲ್ಲ. ಅವ್ರು ಮಾಡಿರೋ ತಪ್ಪು ತೌಸಂಡ್ ಪರ್ಸೆಂಟ್ ತಪ್ಪು. ನಮ್ಮ ಸರ್ಕಾರ ಅವ್ರಿಗೆ ಕರೆಕ್ಟ್ ಆಗಿ ಅವ್ರಿಗೆ ಉತ್ತರ ಕೊಡಬೇಕು, ಅವರಿಗೆ ಬಂಧಿಸಬೇಕು, ಅವ್ರಿಗೆ ಉಗ್ರ ಇದು ಮಾಡಿ ಕಠಿಣ ಶಿಕ್ಷೆ ಕೊಡಬೇಕು ಅವ್ರಿಗೆ. ಆದ್ರೆ ನಮ್ಮ ಈ ಚಾಲಕರಿಗೆ ತೊಂದರೆ ಆಗಿರೋದು ನಾವು ಅದಕ್ಕೆಲ್ಲ ಕ್ಷಮೆ ಕೇಳ್ತೀವಿ. ನಮ್ಮ ಕ್ಷ- ಚಾಲಕರ ಪರವಾಗಿ ನಾವು ಯಾವತ್ತೂ ಇದೀವಿ. ಆದ್ರೆ ಇವತ್ತು ಎಕ್ಸಾಮ್ ಇರೋದ್ರಿಂದ ನಾವು ಇವತ್ತು ಅವ್ರಿಗೆ ಬೆಂಬಲ ಕೊಡೋದಿಲ್ಲ sir.
Okay sir, thank you. So ಇವಿಷ್ಟು ಆಟೋ ಯೂನಿಯನ್ ಸಂಘದ ಆ, ಪದಾಧಿಕಾರ ಪದಾಧಿಕಾರಿಗಳ ಮಾತಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian TV Mysuru.